ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಹರ್ಬಲ್ hair oil ಬಗ್ಗೆ ತಿಳಿಸ್ತೇನೆ. ಈ ಆಯಿಲ್ ಹೇರ್ಗೆ ತುಂಬ ಒಳ್ಳೆಯದು. ಇದರಿಂದ ನಿಮಗೆ ಹೇರ್ ಫಾಲ್ ಆಗ್ತಿದ್ರೆ ಮತ್ತು ಡ್ಯಾಂಡ್ರಫ್ ಏನಾದರೂ ಇದ್ದರೆ, ಕೂದಲು ತನ್ನ ಅಂದವನ್ನು ಕಳ್ಕೊಂಡಿದ್ರೆ ಎಲ್ಲದಕ್ಕೂ ಯೂಸ್ಫುಲ್ ಆಗುತ್ತೆ. ಕೇವಲ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಮಾತ್ರ ಬಳಸ್ಕೊಂಡು ಈ ಆಯಿಲ್ ಮಾಡ್ತಾ ಇದ್ದೀನಿ. ಇದು ಚೀಪ್ ಆ್ಯಂಡ್ best oil ಅಂತಲೇ ಹೇಳ್ಬೋದು ಮತ್ತು ಮನೇಲೇ ಸುಲಭವಾಗಿ ಮಾಡ್ಕೋಬೋದು. ನೀವೇನಾದರೂ ಕೂದಲಿನ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ಹೇರ್ ಆಯಿಲ್ನ ಮನೆಯಲ್ಲೇ ಮಾಡಿಕೊಂಡು ಅದರಿಂದ ಆಗೋ ಉಪಯೋಗಗಳನ್ನ ಪಡ್ಕೊಳ್ಳಿ. ಈಗ ತಡ ಮಾಡದೆ ವಿಡಿಯೋನ ನೋಡೋಣ ಮತ್ತು ಹೇಗೆ ಆಯಿಲ್ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಆ್ಯಂಡ್ ಶೇರ್ ಮಾಡಿ. ಈ herbal hair oil prepare ಮಾಡೋದಕ್ಕೆ ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಐದೇ ನಿಮಿಷದಲ್ಲಿ ನಿಮಗೆ best herbal hair oil ಸಿಕ್ಬಿಡುತ್ತೆ. ಫಸ್ಟ್ ನಾನಿಲ್ಲಿ ಒಂದು ಬಟ್ಲು ಪ್ಯೂರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಮತ್ತು ಒಂದು ಬಟ್ಲು ಪ್ಯೂರ್ ಎಳ್ಳೆಣ್ಣೆ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಹತ್ತರಿಂದ ಹದಿನೈದು ಒಂದೆಲಗ ಎಲೆ ಮತ್ತು ಒಂದು ಹತ್ತರಿಂದ ಹದಿನೈದು ಗರಿಕೆ ಎಲೆನ ತಗೊಳ್ಬೇಕು. ಎಳ್ಳೆಣ್ಣೆಯಲ್ಲಿ ಒಮೆಗಾ ತ್ರೀ ಮತ್ತು ಒಮೆಗಾ ಸಿಕ್ಸ್ನಂತಹ ವಿವಿಧ ಕೊಬ್ಬಿನಾಮ್ಲಗಳಿವೆ. ಕೊಬ್ಬಿನಾಮ್ಲದ ಕೊರತೆ ಉಂಟಾದಾಗ ಅತಿಯಾದ ಕೂದಲು ಉದುರುವ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ಹಾಗಾಗಿ ಎಳ್ಳೆಣ್ಣೆಯನ್ನು ಬಳಸುವುದರಿಂದ ಕೂದಲು ಸಮೃದ್ಧವಾಗಿ ಬೆಳೆಯುತ್ತವೆ ಮತ್ತು ಕೂದಲು ಆರೋಗ್ಯಯುಕ್ತವಾಗಿರುತ್ತವೆ. ಮೊದಲಿಗೆ ಇಲ್ಲಿ ದಪ್ಪ ತಳದ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಒಂದು ಬಟ್ಟಲು ಪ್ಯೂರ್ ಕೊಬ್ಬರಿ ಎಣ್ಣೆಯನ್ನು ಹಾಕಬೇಕು. ಇದು ಕರಗಿದ ನಂತರ ಎಳ್ಳೆಣ್ಣೆಯನ್ನು ಸೇರಿಸಬೇಕು. ಕೊಬ್ಬರಿ ಎಣ್ಣೆಯು ಕೂದಲಿನ ಆಳಕ್ಕೆ ಇಳಿಯುವುದು ಮತ್ತು ಪ್ರೋಟೀನ್ನು ಹಾಗೆ ಹಿಡಿದಿಡುವುದು. ಕೊಬ್ಬರಿ ಎಣ್ಣೆಯಲ್ಲಿ ಲಾರಿಕ್ ಆಮ್ಲದ ಟ್ರೈಗ್ಲಿಸರೈಡ್ ಇದ್ದು ಇದು ಹೆಚ್ಚು ಪ್ರೋಟೀನ್ ಅಂಶವನ್ನು ಹೊಂದಿದೆ. ಇದರಿಂದ ತೆಂಗಿನ ಎಣ್ಣೆಯನ್ನು ಹಚ್ಚಿಕೊಂಡರೆ ಆಗ ಕೂದಲು ಉದುರುವಿಕೆ ತಡೆಯಬಹುದು. ಮತ್ತು ಕೊಬ್ಬರಿ ಎಣ್ಣೆಯಲ್ಲಿ ಇರುವಂತಹ ಬ್ಯಾಕ್ಟೀರಿಯಾ ವಿರೋಧಿ, ಸೂಕ್ಷ್ಮಾಣು ವಿರೋಧಿ ಮತ್ತು ಶಾಮಕ ಗುಣಗಳು ಕೂದಲು ಉದುರುವಿಕೆ ತಡೆಯಲು ನೆರವಾಗುತ್ತದೆ. ಈಗ ಕೊಬ್ಬರಿ ಎಣ್ಣೆಯು ಕರಗಿದ ನಂತರ ಎಳ್ಳೆಣ್ಣೆಯನ್ನು ಸೇರಿಸಬೇಕು. ಈ ಎಣ್ಣೆಯನ್ನು ಸಣ್ಣ ಉರಿಯಲ್ಲಿ ಕಾಯಿಸಬೇಕು. ಈ ಎರಡು ಎಣ್ಣೆಯನ್ನು ಸಣ್ಣ ಉರಿಯಲ್ಲಿ ಕಾಯಿಸಬೇಕು. ಕಾಯಿಸಿದ ಮೇಲೆ ಈ ರೀತಿ ಕಾಣುತ್ತದೆ. ಈ ರೀತಿ ಕಾದ ಮೇಲೆ ಸ್ಟವ್ ಆಫ್ ಮಾಡಿ ಎಣ್ಣೆಯನ್ನು ಕೆಳಗಿಡಬೇಕು.
ಒಂದೆಲಗವನ್ನು ತುಂಬ ಹಿಂದಿನಿಂದಲೂ ಕೂದಲು ಉದುರುವಿಕೆ ತಡೆಯಲು ಬಳಸಲಾಗುತ್ತಿದೆ. ಇದು ಕೂದಲಿನ ಮರು ಬೆಳವಣಿಗೆಗೆ ನೆರವಾಗುವುದು ಮತ್ತು ಕೂದಲಿನ ಕಿರುಚೀಲಗಳು ಪೋಷಣೆ ಇಲ್ಲದೆ ದುರ್ಬಲಗೊಂಡಾಗ ಕೂದಲು ಉದುರುವುದು. ಈ ಗಿಡಮೂಲಿಕೆಯು ಕೂದಲಿನ ಕಿರುಚೀಲಗಳನ್ನು ಬಲಗೊಳಿಸಿ ತಲೆಬುರುಡೆಗೆ ಪೋಷಣೆ ನೀಡುವುದು. ಇದು ರಕ್ತ ಸಂಚಾರ ಉತ್ತಮಪಡಿಸಿ ಕೂದಲ ಬೆಳವಣಿಗೆಗೆ ನೆರವಾಗುವುದು. ಕೆಳಗಿಳಿಸಿದ ಎಣ್ಣೆಗೆ ಒಂದೆಲಗ ಎಲೆಯನ್ನು ತೆಗೆದುಕೊಂಡು ಚಿಕ್ಕದಾಗಿ ಮುರಿದು ಅದಕ್ಕೆ ಹಾಕಬೇಕು. ನಂತರ ಗರಿಕೆಯನ್ನು ಸಹ ಚಿಕ್ಕದಾಗಿ ಮುರಿದು ಅದಕ್ಕೆ ಹಾಕಿ ಬಿಡಬೇಕು. ಗರಿಕೆಯು ಸಹ ತಲೆ ಕೂದಲು ಬೆಳವಣಿಗೆಗೆ ಬಹಳ ಉಪಯುಕ್ತಕಾರಿ. ಈ ನಾಲ್ಕು ಪದಾರ್ಥಗಳು ಸಹ ಕೂದಲು ಉದುರುವಿಕೆಯನ್ನು ತಡೆಗಟ್ಟಿ ಕೂದಲಿನ ಸಮೃದ್ಧ ಬೆಳವಣಿಗೆಗೆ ಸಹಾಯಕಾರಿಯಾಗುತ್ತವೆ. ಈ ಒಂದೆಲಗ ಎಲೆ ಮತ್ತು ಗರಿಕೆ ಎಲೆಯನ್ನು ಹಾಕಿದ ನಂತರ ಆ ಎಲೆಗಳಲ್ಲಿರುವ ಅಂಶವು ಪೂರ್ತಿಯಾಗಿ ಎಣ್ಣೆಯಲ್ಲಿ ಅಬ್ಸರ್ವ್ ಆಗಬೇಕು. ಅಲ್ಲಿಯವರೆಗೂ ಅದನ್ನು ಬಿಡಬೇಕು. ಆ ಎಲೆಗಳಲ್ಲಿರುವ ರಸವನ್ನು ಎಣ್ಣೆಯು ಸಂಪೂರ್ಣವಾಗಿ ಹೀರಿಕೊಂಡು ತಣ್ಣಗಾದ ಮೇಲೆ ಅದನ್ನು ಸೋಸಿ ಒಂದು ಬಾಟಲ್ಗೆ ಹಾಕಿ ಇಟ್ಟುಕೊಳ್ಳಬೇಕು. ಹೀಗೆ ಈ ಹರ್ಬಲ್ ಹೇರ್ ಆಯಿಲನ್ನು ತಯಾರಿಸಿ ಅದನ್ನು ಪ್ರತಿ ಬಾರಿಯೂ ನೀವು ತಲೆಗೆ ಎಣ್ಣೆ ಹಚ್ಚುವಾಗ ಹಚ್ಚಿಕೊಂಡು ಮಸಾಜ್ ಮಾಡಿ ಆ ದಿನ ಪೂರ್ತಿ ತಲೆಯಲ್ಲಿ ಎಣ್ಣೆಯನ್ನು ಹಾಗೆಯೇ ಬಿಟ್ಟು ಮರುದಿನ ಬೆಳಗ್ಗೆ ತಲೆ ಸ್ನಾನ ಮಾಡಬೇಕು. ಹೀಗೆ ಮಾಡಿದಲ್ಲಿ ನಿಮ್ಮ ಕೂದಲಿನ ಸಮಸ್ಯೆ ನಿವಾರಣೆಯಾಗಿ ಕೂದಲು ಉದುರುವಿಕೆಯನ್ನು ಕಡಿಮೆಗೊಳಿಸಿ ಮತ್ತು ಕೂದಲು ಸಮೃದ್ಧವಾಗಿ ಬೆಳೆದು ಕೂದಲು ಆರೋಗ್ಯಯುಕ್ತವಾಗಿರುತ್ತವೆ. ಈ ಹರ್ಬಲ್ ಹೇರ್ ಆಯಿಲನ್ನು ತಪ್ಪದೇ ನೀವು ಮನೆಯಲ್ಲಿ ಮಾಡಿಕೊಂಡು ಬಳಸಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ಚಾನಲನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.